ಮಲೆನಾಡು ಭಾಗದಲ್ಲಿ ವಿಪರೀತ ಮಳೆಯಾಗಿ ಹಲವು ಜನರು ತಮ್ಮ ಮನೆಗಳನ್ನು ಕಳೆದುಕೊಂಡಿದ್ದಾರೆ. ರಾಜ್ಯದಲ್ಲಿ ಈ ಹಿಂದೆ ನಮ್ಮ ಬಿಜೆಪಿ ಸರ್ಕಾರ ಅಧಿಕಾರದಲ್ಲಿ ಇದ್ದಾಗ ಮಳೆಗೆ ಮನೆ ಕಳೆದುಕೊಂಡವರಿಗೆ ಒಂದು ಮನೆಗೆ ಐದು ಲಕ್ಷವನ್ನು ಕೊಡಲಾಗುತ್ತಿತ್ತು. ಆದರೆ ಈಗಿನ ರಾಜ್ಯ ಸರ್ಕಾರ ಅದನ್ನು ಒಂದು ಲಕ್ಷದ ಇಪ್ಪತ್ತು ಸಾವಿರಕ್ಕೆ ಇಳಿಕೆ ಮಾಡಿದೆ. ಇದು ಯಾವ ನ್ಯಾಯ? ಒಂದು ಲಕ್ಷದಲ್ಲಿ ಬಿದ್ದಿರುವ ಮನೆಯನ್ನೇ ಕ್ಲೀನ್ ಮಾಡಿಸಲು ಸಾಧ್ಯವಿಲ್ಲ ಎಂದು ಬಿಜೆಪಿ ಮುಖಂಡರಾದ ದೀಪಕ್ ದೊಡ್ಡಯ್ಯ ಅವರು ತಿಳಿಸಿದರು.
ಮಲೆನಾಡು ಭಾಗದಲ್ಲಿ ವಿಪರೀತ ಮಳೆ, ಎಲ್ಲ ಕಡೆ ಅತಿವೃಷ್ಟಿ ಆಗಿದೆ. ವಿಶೇಷವಾಗಿ ಮೂಡಿಗೆರೆನಲ್ಲಿ ಬಹಳಷ್ಟು ಮನೆಗಳು ಕುಸಿದೋಗಿದೆ, ತೋಟಗಳೆಲ್ಲ ಜರುಗಿ ಹೋಗ್ತಾ ಇದೆ, ಜನಜೀವನ ಅಸ್ತವ್ಯಸ್ತ ಆಗಿದೆ. ಈ ಸಂಬಂಧ ನಾನು ಹೇಳೋದಿಷ್ಟೇ, ಜಿಲ್ಲಾ ಉಸ್ತುವಾರಿ ಸಚಿವರು ಇಲ್ಲಿ ನಿಂತು ಎಲ್ಲ ಪ್ರದೇಶಗಳಿಗೆ ಭೇಟಿ ಕೊಟ್ಟು ಆಗಿರೋ ನಷ್ಟವನ್ನು ಸರ್ಕಾರಕ್ಕೆ ವರದಿ ಮಾಡಿ ಅದಕ್ಕೆ ಸರಿಯಾದ ಏನದು ಸ್ಪಂದನೆ ಸ್ಪಂದಿಸಬೇಕು, ಪರಿಹಾರವನ್ನು ಕೊಡಬೇಕು ಅಂತ. ಅವರು ಗೆಸ್ಟ್ ಥರ, ಅತಿಥಿಗಳ ಥರ ಬಂದು ಅಲ್ಲಿ ಇಲ್ಲಿ ಒಂದೆರಡು ಕಡೆ ಹೋಗಿ ಸೀದಾ ಹೊರಟೋಗಿದ್ದಾರೆ. ಇದನ್ನು ನಾವು ಬಿ ಜೆ ಪಿಯವರು ಖಂಡಿಸ್ತೇವೆ. ಅವರ ಅತಿಥಿಗಳಲ್ಲ, ರಾಜ್ಯ ಸರ್ಕಾರವನ್ನು ಉಸ್ತುವಾರಿ ಸಚಿವರಾಗಿ ನೇಮಿಸಿದೆ, ಅವ್ರ ಜವಾಬ್ದಾರಿ ಅಲ್ಲಿರ್ಬೇಕು. ಅಷ್ಟರಲ್ಲಿ ಎಲ್ಲರ ಮನೆ ಭೇಟಿ ಕೊಡಬೇಕು, ಸೂಕ್ತ ಪರಿಹಾರ ಕೊಡಬೇಕು. ನಮ್ಮ ಸರ್ಕಾರ ಇರುವಾಗ ಒಂದು ಮನೆ ಬಿದ್ದೋದ್ರೆ ಐದು ಲಕ್ಷ ಕೊಡುವಂಥ ವ್ಯವಸ್ಥೆ ಇತ್ತು. ನಮ್ಮ ಬಿ ಜೆ ಪಿ ಸರ್ಕಾರ ಇರುವಾಗ ಒಂದು ಮನೆ ಬಿದ್ದೋದ್ರೆ ಐದು ಲಕ್ಷ ಪರಿಹಾರವನ್ನು ಕೊಡೋದು ನಾವೇ ಕೊಡಿಸಿದ್ದೀವಿ, ತಕ್ಷಣ ಒಂದಿನದಲ್ಲಿ ಎರಡು ದಿನದಲ್ಲಿ ಕೊಡಿಸಿದ್ದೀವಿ. ಈಗ ಕೇವಲ ಒಂದು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿಗೆ ಲಿಮಿಟ್ ಮಾಡಿದ್ದಾರೆ. ಯಾವ ನ್ಯಾಯ ಇದು ಅಂತೇಳಿ ರಾಜ್ಯ ಸರ್ಕಾರವನ್ನು ನಾನು ಪ್ರಶ್ನೆ ಮಾಡ್ತೀನಿ. ಒಂದು ಲಕ್ಷ ಇಪ್ಪತ್ತು ಸಾವಿರದಲ್ಲಿ ಬಿದ್ದೋಗಿರೋ ಮನೆನ ಅದನ್ನು ಸರಿ ಕ್ಲೀನ್ ಮಾಡ್ಕೊಳ್ಳೋಕ್ಕೆ ಆಗೋದಿಲ್ಲ.
ನಗರದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಈ ಕೂಡಲೇ ರಾಜ್ಯ ಸರ್ಕಾರ ಅತಿವೃಷ್ಟಿಯಿಂದ ಮನೆ ಕಳೆದುಕೊಂಡವರಿಗೆ ಐದು ಲಕ್ಷ ಜಾರಿ ಮಾಡಬೇಕು ಎಂದು ಒತ್ತಾಯಿಸಿದರು.
ಅದನ್ನು ತಕ್ಷಣ ಐದು ಲಕ್ಷಕ್ಕೆ ಏರಿಸಬೇಕು. ಯಾರ್ಯಾರು ಮನೆ ಕಳ್ಕೊಂಡಿದ್ದಾರೆ ಅವ್ರಿಗೆ ಐದು ಲಕ್ಷ ಪರಿಹಾರ ಕೊಡಬೇಕು. ತಾತ್ಕಾಲಿಕವಾಗಿ ಭಾಳಷ್ಟು ಕಡೆ ಹೋಗಿದ್ದೀವಿ, ಬೇರೆ ಮೂಡಿಗೆರೆನಲ್ಲಿ ಭಾಳಷ್ಟು ಹಳ್ಳಿಗಳಿಗೆ ಮನೆ ಬಿದ್ದಿದ್ದು ಕೊಟ್ಟು ನಾವು ಹೋಗಿ ಪ್ರವಾಸ ಮಾಡಿದ್ದೀವಿ.
ವಾರ ಆದರೆ ಹತ್ತು ದಿನ ಆದರೂ ಅವ್ರಿಗೇನು ತಾತ್ಕಾಲಿಕ ಪರಿಹಾರ ಏನೂ ಮಾಡಿಲ್ಲ. ಗಂಜಿ ಕೇಂದ್ರ ತೆರಿಬೇಕು, ಅಲ್ಲಿ ಸರಿಯಾದ ವ್ಯವಸ್ಥೆ ಮಾಡಬೇಕು. ಇದನ್ನೆಲ್ಲ ನಮ್ಮ ಮೂಡಿಗೆರೆ ಶಾಸಕರು ಸಹ ಜವಾಬ್ದಾರಿಯಿಂದ ಮಾಡಬೇಕು. ಅವರು ಸಹ ಆ ಜವಾಬ್ದಾರಿನ ಸರಿಯಾಗಿ ನಿರ್ವಹಿಸ್ತಾ ಇಲ್ಲ. ಮೂಡಿಗೆರೆ ಶಾಸಕರು ಮೂಡಿಗೆರೆ ಭಾಗದಲ್ಲಿ ಆಗಿರುವಂಥ ಅತಿವೃಷ್ಟಿ ಪ್ರದೇಶಗಳಿಗೆ ಪರಿಹಾರವನ್ನು ಸರಿಯಾಗಿ ಕೊಡಿಸುವಲ್ಲಿ ವಿಫಲರಾಗಿದ್ದಾರೆ. ಸರಿಯಾದ ಪರಿಹಾರವನ್ನು ಕೊಡಿಸ್ ಏನೋ ಜವಾಬ್ದಾರಿನ ನಿಭಾಯಿಸ್ತಾ ಇಲ್ಲ ಅಂತ ಅವರು, ನೀವು ಜನಪ್ರತಿನಿಧಿ ಇದ್ದೀರಾ, ಸರಿಯಾಗಿ ನಿಭಾಯಿಸಿ ಅನ್ನುವಂಥ ಮಾತನ್ನು ತಮ್ಮ ಮೂಲಕ ಅವ್ರಿಗೆ ಹೇಳ್ತಾ ಇದ್ದೀನಿ.
ಸುದ್ದಿಗೋಷ್ಠಿಯಲ್ಲಿ ಭೀಕನಹಳ್ಳಿ ಸೋಮಣ್ಣ, ಅರವಿಂದ್ ಉಪಸ್ಥಿತರಿದ್ದರು.